ಉಳ್ಳಾಲದ ಬಿಜೆಪಿಯ ಹಿರಿಯ ಮುಖಂಡೆ, ಉಳ್ಳಾಲ ನಗರಸಭೆಯ ಮಾಜಿ ಸದಸ್ಯರಾದ ಲಲಿತಾ ಸುಂದರ್ ಅವರು ಅಲ್ಪಕಾಲದ ಅನಾರೋಗ್ಯದಿಂದ ಗುರುವಾರ ಸಂಜೆ ತೊಕ್ಕೋಟಿನ ಅವರ ಸ್ವಗೃಹದಲ್ಲಿ ನಿಧನರಾಗಿದ್ದಾರೆ. ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದವರು ಉಳ್ಳಾಲ ನಗರಸಭೆಯ ಚುನಾಯಿತ ಸದಸ್ಯರಾಗಿ, ನಾಮನಿರ್ದೇಶಿತ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದರು. ಬಿಜೆಪಿ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿದ್ದವರು ಮಹಿಳಾ ದೌರ್ಜನ್ಯದ ವಿರುದ್ಧ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದು ನೊಂದ ಮಹಿಳೆಯರಿಗೆ ಜೀವನೋಪಾಯಕ್ಕೆ ದಾರಿ ತೋರಿಸಿದ್ದರು. ತೊಕ್ಕೊಟ್ಟು ಹಳೆ ಚೆಕ್ಪೋಸ್ಟ್ ಬಳಿಯ ಸ್ವಾಮಿ ಕೊರಗಜ್ಜ ಸೇವಾ ಸಮಿತಿ, ಕೊಲ್ಯ ಶ್ರೀ ಶಾರದೋತ್ಸವ ಸಮಿತಿ, ಕುತ್ತಾರು ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ಮಂದಿರ, ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಮೊದಲಾದ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯರಾಗಿ ಸೇವೆ ಸಲ್ಲಿಸಿದ್ದರು. ತೊಕ್ಕೋಟಿನ ಹೃದಯ ಭಾಗದಲ್ಲೇ ವಾಣಿಜ್ಯ ಕಟ್ಟಡ ಹೊಂದಿದ್ದವರು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ಕಚೇರಿಗೆ ಅದೇ ಕಟ್ಟಡದಲ್ಲೊಂದು ಕೊಠಡಿಯನ್ನು ಉಚಿತವಾಗಿ ನೀಡಿ ಪಕ್ಷಾಭಿಮಾನ ಮೆರೆದಿದ್ದರು. ಲಲಿತಾ ಸುಂದರ್ ಅವರ ಏಕೈಕ ಮಗ ಸಂತೋಷ್ ಯಾನೆ ಸಂತು ಇಪ್ಪತ್ತೇಳು ವರ್ಷಗಳ ಹಿಂದೆಯೇ ಅನಾರೋಗ್ಯದಿಂದ ಮೃತಪಟ್ಟಿದ್ದರು. ಹಿರಿಯ ಮೊಮ್ಮಗ ಶಮಿತ್ ಶೆಟ್ಟಿ ಎರಡು ವರ್ಷದ ಹಿಂದಷ್ಟೇ ಮಂಗಳೂರಿನ ನಂತೂರು ಬಳಿ ನಡೆದಿದ್ದ ಭೀಕರ ರಸ್ತೆ ಅಪಘಾತಕ್ಕೆ ಬಲಿಯಾಗಿದ್ದರು. ಮೃತ ಲಲಿತಾ ಸುಂದರ್ ಸೊಸೆ, ಮೊಮ್ಮಗಳು ಮತ್ತು ಮರಿ ಮೊಮ್ಮಗನನ್ನು ಅಗಲಿದ್ದಾರೆ. ಮೃತರ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳು ಶುಕ್ರವಾರ ಬೆಳಿಗ್ಗೆ ತೊಕ್ಕೋಟಿನ ಸ್ವಗೃಹದಲ್ಲಿ ನಡೆಯಿತು. ಲಲಿತಾ ಸುಂದರ್ ಅವರ ಅಗಲಿಕೆಗೆ ಸ್ಪೀಕರ್ ಯು ಟಿ ಖಾದರ್, ಸಂಸದ ಬ್ರಿಜೇಶ್ ಚೌಟ, ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್, ಮಾಜಿ ಶಾಸಕ ಜಯರಾಮ್ ಶೆಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಮಂಗಳೂರು ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು, ಮುಖಂಡರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಚಂದ್ರಹಾಸ್ ಪಂಡಿತ ಹೌಸ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಧನಲಕ್ಷ್ಮಿ ಗಟ್ಟಿ ಸೇರಿದಂತೆ ಹಲವಾರು ರಾಜಕೀಯ, ಸಾಮಾಜಿಕ ಕ್ಷೇತ್ರದ ಗಣ್ಯರು ಸಂತಾಪ ವ್ಯಕ್ತಪಡಿಸಿದ್ದಾರೆ. ಶುಕ್ರವಾರ ನೂರಾರು ಕಾರ್ಯಕರ್ತರು, ಅಭಿಮಾನಿಗಳು ಅಂತಿಮ ನಮನ ಸಲ್ಲಿಸಿದ್ರು. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್, ಮಾಜಿ ಶಾಸಕ ಜಯರಾಮ್ ಶೆಟ್ಟಿ, ಬಿಜೆಪಿ ಮಂಡಲಾಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು, ಮಾಜಿ ಎಂಎಲ್ಸಿ ಮೋನಪ್ಪ ಭಂಡಾರಿ, ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಚಂದ್ರಹಾಸ್ ಉಳ್ಳಾಲ್, ಚಂದ್ರಶೇಖರ ಉಚ್ಚಿಲ್, ಚಂದ್ರಹಾಸ್ ಪಂಡಿತ ಹೌಸ್, ಸೀತಾರಾಮ್ ಬಂಗೇರ, ಬಿಜೆಪಿ ನಾಯಕರುಗಳಾದ ಮೋಹನ್ ರಾಜ್ ಕೆಆರ್, ಸತೀಶ್ ಕರ್ಕೇರ ಸೇರಿದಂತೆ ಹಲವಾರು ಗಣ್ಯರು ಅಂತಿಮ ನಮನ ಸಲ್ಲಿಸಿದರು. ಬಿಜೆಪಿ ಧ್ವಜವನ್ನು ಹೊದಿಸಿ ಗೌರವ ಸಲ್ಲಿಸಲಾಯಿತು. ಅಂತಿಮ ಯಾತ್ರೆಯ ವೇಳೆ ಜಾತಿ ಧರ್ಮದ ಎಲ್ಲ ಮೀರಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಗೌರವ ಸಲ್ಲಿಸಲಾಯಿತು.
ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬಹಳ ಹಿರಿಯ ಕಾರ್ಯಕರ್ತರು, ನಮಗೆಲ್ಲ ಆದರ್ಶಪ್ರಾಯವಾಗಿ ನಿರಂತರ ಮಾರ್ಗದರ್ಶನ ನೀಡ್ತಾ ಬಂದಿರತಕ್ಕಂಥ ಲಲಿತಾ ಸುಂದರ್ ಅವರು ನಿನ್ನೆ ದೇವರ ಪಾದ ಸೇರಿದ್ದಾರೆ. ಭಾಳ ವರ್ಷದಿಂದ ಅವರು ಅವ್ರ ಮನೆ ಪೂರ್ಣವಾಗಿ ಬಿ ಜೆ ಪಿಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಮನೆ. ಹತ್ತಾರು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಗೋಸ್ಕರ ದುಡಿದು ಈ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ಇಡೀ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಶಕ್ತಿಯನ್ನು ತುಂಬಿರ್ತಕ್ಕಂಥವ್ರು.
ಅವರು ಅವರ ಪತಿಯವರು ನಮ್ಮ ಪಾರ್ಟಿಯ ನಾಯಕರಾಗಿದ್ದರು. ಇವರು ನಿರಂತರವಾಗಿ ಪಾರ್ಟಿಯ ಕಾರ್ಯವನ್ನು ಮಾಡ್ತಾ ಬಂದವರು. ಕಷ್ಟ ಕಾಲದಲ್ಲಿ ಪಾರ್ಟಿ ಕಷ್ಟ ಇರತಕ್ಕಂಥ ಸಂದರ್ಭದಲ್ಲೂ ತಮ್ಮ ಕಟ್ಟಡದಲ್ಲೇ ಭಾರತೀಯ ಜನತಾ ಪಾರ್ಟಿಗೆ ಜಾಗವನ್ನು ಕೊಟ್ಟು ನಮ್ಮ ಕಾರ್ಯಾಲಯವನ್ನು ನಿರ್ಮಾಣ ಮಾಡೋದಕ್ಕೂ ಅವಕಾಶಗಳನ್ನು ಮಾಡಿಕೊಟ್ಟವರು.
ಅವರ ಜೀವಿತಾವಧಿಯಲ್ಲಿ ನಾವು ಯಾವತ್ತೂ ಅವರು ನಮ್ಮ ಹತ್ರ ಮಾತಾಡ್ತಿದ್ರು. ನನ್ನ ಜೀವನದಲ್ಲಿ ಇರುವಂಥ ಆಸೆ, ನನ್ನ ಮನೆಯ ಎದುರುಗಡೆ, ನನ್ನ ಅಂಗಡಿಯ ಎದುರುಗಡೆ ನನ್ನ ಈ ಒಂದು ಯಾತ್ರೆಯನ್ನು, ಅಂತಿಮ ಯಾತ್ರೆಯನ್ನು ಮಾಡುವ ಸಂದರ್ಭದಲ್ಲಿ ಮಾರ್ಗದ ಮಧ್ಯದಲ್ಲೇ ಇವತ್ತು ನನ್ನನ್ನು ತಗೊಂಡು ಹೋಗಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಅವರಿಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು ಮಲ್ಲಿಗೆ ಹೂವು, ಅದನ್ನು ತುಂಬ ಹಾಕಬೇಕು ಅಂತ ಹೇಳಿದ್ದಾರೆ. ಎಲ್ಲ ಕಾರ್ಯಕರ್ತರು ಅತ್ಯಂತ ಪ್ರೀತಿಯಿಂದ ಇವತ್ತು ಮಲ್ಲಿಗೆ ಹೂವನ್ನು ಅವರಿಗೆ ಹಾಕುವುದರ ಮುಖಾಂತರ ವಿಶೇಷವಾಗಿ ಈ ಶ್ರೀನಿವಾಸ್ ಮಲ್ಯರ ಈ ಒಂದು ಏನು ಸ್ಟ್ಯಾಚ್ಯೂ ಇತ್ತು ಇಲ್ಲಿ, ಆ ಸ್ಟ್ಯಾಚ್ಯೂನ ಬದಿಯಲ್ಲೇ ನನ್ನ ಶವಯಾತ್ರೆಯನ್ನು ಮಾಡಬೇಕು ಅಂತ ಅವರು ಅಪೇಕ್ಷೆ ಪಟ್ಟಿದ್ರು. ವಿಶೇಷ ಅಂದರೆ ಇವತ್ತು ಶ್ರೀನಿವಾಸ್ ಮಲ್ಯರ ಜನ್ಮದಿನ ಕೂಡ ಆಗಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಇವತ್ತು ಶ್ರೀ ಶ್ರೀನಿವಾಸ್ ಮಲ್ಯನ್ರು ಮಲ್ಯರು ಯಾವ ರೀತಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವ ರೀತಿ ಸಂಘಟನೆಗೆ ಮತ್ತು ಆಡಳಿತಾತ್ಮಕವಾಗಿ ಶಕ್ತಿಯನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಲಲಿತಕ್ಕ ನಮ್ಮ ಈ ಪರಿಸರದಲ್ಲಿ ಸಂಘಟನೆಗೆ ಭಾರಿ ದೊಡ್ಡ ಶಕ್ತಿಯಾಗಿ ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಭಾರಿ ದುಃಖದ ವಿಷಯ ಇನಿ ಎಂಗ್ಲಿನಾಗೆ ಲಲಿತಕ್ಕ ಪಂಡಂದಂಡ ಒಂಜಿ ಅಪ್ಪೆಗೆ ಸಮಾನವಾದ ಒಂಜಿ ಪೊಂಜೋವಾರು. ಒಂಜಿ ವೇಳೆ ಉಲ್ಲಾಲೋಡು ಬಿ ಜೆ ಪಿ ಈತ ಉತ್ತುಂಗ ಸ್ಥಿತಿಗೆ ಏರಿಯರ ಕಾರಣ ಏರು ಪಂಡಂದ ಅವು ಲಲಿತಕ್ಕ. ಸಾವಿರದ ಒಂಬೈನೂರ ಎಂಬತ್ತ ಐದುಡು ಅಟಲ್ ಬಿಹಾರಿ ವಾಜಪೇಯಿ ಈ ಮೈದಾನ ಬಂದಾಗ ಯಾನು ಸರ್ಕಾರಿ ಕಾಲೇಜಿನ ಸ್ಟೂಡೆಂಟ್. ಅಪಗ ಲಲಿತಕ್ಕನ ಪರಿಚಯ ಆತನಿ. ಇನಿ ಕೋಡತ್ ಸಾಧಾರಣ ನಲ್ಪ ವರ್ಷದ ತುಂಬ ಎಂಕಪ್ಪಗ ಪ್ರಾಯ ಪದಿನೆಂಟು ವರ್ಷ. ಆನಿಡ್ ಗುರ್ತಾಡ್ದು ಇನಿ ಮುಟ್ಟ ಲಲಿತಕ್ಕ ಪಂಡಂದ ಬಿ ಜೆ ಪಿಗೆ ಒಂಜಿ ಆಸ್ತಿ. ಆನಿಡ್ದು ಇನಿ ಮುಟ್ಟಲ ನಿರಂತರವಾದ B J P B J P Atal Bihari Vajpayee, Lal Krishna Advani, Murali Manohar Joshi, George Fernandes, ಅಂಜನೆ ನರೇಂದ್ರ ಮೋದಿಜಿ ಅಕ್ಲೆನ ಏಪ ತುಂಡಲ ಭಜನೆ ಮಂತೊಂದಿತ್ತು ನಂಚಿನ ಒಂಜಿ ಅಪ್ಪೆ ಇನ್ನು ನರೇನ್ ನಮ್ಮ ಲಲಿತಕ್ಕ. ಮೂಲು ಮಾತೆರನ್ನು ಲೆತ್ತದು ಜೋರು ಮಂತದು ನಿಕಲ್ ಬಿ ಜೆ ಪಿ ಇಂಚ ಬೆನ್ನೋಡು ಇಂಚ ಬೆನ್ನೋಡು ಇಂಚ ಬೆನ್ನೋಡು ಒಂದು ನಿರಂತರವಾದ ಸೈಪುನೆತ ಒಂಜಿ ದಿನಕ್ಕೂ ದುಂಬುಲ ಪಂತಿನಂಚಿನ ಒಂಜಿ ಅಪ್ಪೆ ಇತ್ತೆರ್ ನನ್ನ ಲಲಿತಕ್ಕ. ಕೋಡಾರಿ ದೇವೆರ್ನ ಪಾದ ಸೇರಿಯೊಟ್ಟಿಗೆನೆ ಎಂಕಲ್ ಬತ್ತದ ಸೇರ್ದ ಅರ್ನ ಅಪ್ಪಗಲ್ಲ ಮೋನೆ ಜೀವಂತ ಇತ್ತಿನಂಚಿನ ಮೋನೆ ಉಂಡು. ಇತ್ತೆಲ್ಲ ಆರು ತೀರ್ಪೋತೇರು ದೇವರ ಪಾದ ಸೇರಿದೇರು ಪಂಡದು ಎಂಕ್ಲಿ ಏರ್ಲ ನಂಬೆರೆ ಅಸಾಧ್ಯ.
ನಮ್ಮ ಜನಸಂಘ ಕಾಲದಿಂದಲೂ ನಮ್ಮ ಭಾರತೀಯ ಜನತಾ ಪಕ್ಷದೊಂದಿಗೆ ಹಾಗೂ ಪರಿವಾರ ಸಂಘಟನೆಗಳು ಹಾಗೂ ಸಂಘ ಪರಿವಾರದ ಎಲ್ಲ ವಿಭಾಗಗಳಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಂತಹ ಲಲಿತಾ ಸುಂದರ್ರವರು ನಮ್ಮ ಈ ಉಳ್ಳಾಲ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ಇಷ್ಟೊಂದು ಮಟ್ಟಕ್ಕೆ ಬೆಳೆಯುವಲ್ಲಿ ತನ್ನ ದೊಡ್ಡ ಕೊಡುಗೆಯನ್ನು ನೀಡಿದವರು ನಮ್ಮ ಲಲಿತಾ ಸುಂದರ್ ಅಂತ ಹೇಳಲಿಕ್ಕೆ ನಾವು ತುಂಬ ಸಂತೋಷ ಪಡ್ತೇವೆ. ಅಂತಹ ಲಲಿತಾ ಸುಂದರ್ರವರು ನಮ್ಮ ಈ ಉಳ್ಳಾಲ ನಗರಸಭೆಯ ಸದಸ್ಯರಾಗಿ, ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿ, ಹಾಗೆ ಈ ಅನ್ಯತರ ಸಂಘಟನೆಗಳಲ್ಲಿ ಗುರುತಿಸಿ ಈ ಕ್ಷೇತ್ರದ ಎಲ್ಲ ಜನರ ಏಳಿಗೆಗಾಗಿ ತುಂಬ ಶ್ರಮಿಸಿದವರು. ಇವರ ಕಾಲದಲ್ಲಿ ಒಂದು ಕಾಲದಲ್ಲಿ ಯಾವುದಾದರೂ ನಮ್ಮ ಪೊಲೀಸ್ ಸ್ಟೇಷನಲ್ಲಿ ಏನಾದರೂ ಏನಾದರೂ ಕೇಸಾದರೆ ಒಂದು ಪುರುಷನಂತೆ ಆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಮ ಕಾರ್ಯಕರ್ತರಿಗೆ ಯೋಗ್ಯವಾದ ನ್ಯಾಯವನ್ನು ದೊರಕಿಸಿಕೊಡುವಲ್ಲಿ ಇಡೀ ಪರಿಸರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು ನಮ್ಮ ಲಲಿತಾ ಸುಂದರ್ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ.
ನಮ್ಮ ಈ ಒಂಜಿ ತುಕ್ಕೋಟು ಪ್ರದೇಶಡು ಮಾತೆರೆಲ್ಲ ಒಂಜಿ ಬಾರಿ ಪ್ರೀತಿಡು ಬೊಕ್ಕ ಬಾರಿ ಆತ್ಮೀಯತೆಡು ಲೆತ್ತದು ಮೊಣ ನಿಲ್ಲಿಕ್ಕೆ ತಿಳಿತದು ಈ ಒಂಜಿ ತೊಕ್ಕೋಟದ ಕೇಂದ್ರ ಪ್ರದೇಶ ಇತ್ತದು ಇತ್ತನಂಚಿನ ನಮ್ಮ ಲಲಿತಕ್ಕ ಲಲಿತ ಸುಂದರ ಅಂಡ ಲಲಿತಕ್ಕನೇ ಬಣ್ಣ ರೀತಿದ ಒಂಜಿ ಡೇಟ್ ಮಾತ್ರೆಗಳ ಆತ್ಮೀಯವಾದ ಬಾರಿ ಪ್ರೀತಿ ಇಡುತ್ತೇನೆ. ಬೊಕ್ಕ ಬೇತೆ ಬೇತೆ ರೀತಿದ ಸೇವೆಲ್ಲ ಹರಿಯದ ಆವೊಂದಿತ್ತೇವೆ. ಬೊಕ್ಕ ಒವ್ವೇ ರೀತಿಡ್ ಮನುಷ್ಯಗ ಅಸಮಾಧಾನ ಆಪಿನ ರೀತಿಯ ವಾ ವರ್ತನೆ ಇಜ್ಜೆರ್ ಮಾತೆರ್ಲ ಅರಡ ಪಿರೋರಲ್ಲ ಎತ್ತದ ಪಾತೆರಂಚಿನ ಗುಣ. ಒಂಜಿ ವೇಳೆ ಆರ್ನ ಎದುರುಡು ಪಾತೆರಂದೆ ಪೋಂಡ ಆರಲ ಎತ್ತದು ದಾನೆ ನಿಕುಲು ಪಾತೆರಂದೆ ಪೋಯಾರು ಪನ್ಪ ರೀತಿಯಲ್ಲಿ ಕೇಂದು ಒಂಜಿ ಆತ್ಮೀಯತೆ ನವ ಮಾತ ಮಿಗಿ ಪಲಾಯಲಕ ಪನ್ಪ ರೀತಿಯ ಭಾವನೆ ಪಾತೆರೋದು. ಅಂಚಿನ ನಂಕಲ ತೊಕ್ಕೊಡು ಈ ಪ್ರದೇಶಕ್ಕೂ ಈ ಬಾಗುಡು ಬಣ್ಣಗ ಲಲಿತಕ್ಕನ ನೆನಪು ಹೆಚ್ಚಿನಕ್ಲೆಗ್ ಆಪುಡು. ದಯ ಪಂಡ ಆರು ಒಂಜಿ ಕೇಂದ್ರ ಜಾಗೆಡ್ ಇತ್ತದು ಮಾತೆರ್ಲ ಲಲಿತಕ್ಕ ಒಂಜಿ ನಮಸ್ಕಾರ ಹಾಕದ ಅತನ ಒಂಜಿ ಕೈ ಮುಗಿದು ಅರಡ ಒಂಜಿ ಸೆಕೆಂಡ್ ಕೊರ್ದು ಪಾತೆರದ ಪೋಪುನಂಚಿನ ಗುಣ ಅರಡಲ ಅಂಚಿನ ಗುಣ ಇರ್ತದೆ.
ಆರು ಎಂಕಲ್ನ ಒಂಜಿ ಅರ್ನ ಪುತ್ರೆ ದಿವಂಗತ ಸಂತೋಷ್ಲ ಎಂಕಲ್ಲ ಬಾಳ ಆತ್ಮೀಯರಾದ ಅರ್ನ ಇಲ್ಲಲು ದಿನಾಲ ಬತ್ತದ ಕೊಲ್ಲುದು ಎಂಕಲು ಕಾಲ ಕಲ ಅಂಚಿನ ಒಂಜಿ ಭಾಳ ವರ್ಷದ ಒಂಜಿ ಸಂದರ್ಭ. ಅಂಚಾದ ಮುರಾನಿ ಮುಟ್ಟಲ ಯಾನ್ ಅರ್ನ ಅಂಗಡಿಗೆ ಬರ್ತದೆ ವಾರಡೊಂಜಿ ರಡ್ಡು ಮೂರು ಸರಿ ಬತ್ತದ ಕುಶಲೋಪಚಾರಿ ಪಾತೆರ್ದು ಪೋಂದಿತ್ತೆ. ಯಾಪಲ ಎಂಕಲ್ಡ ಬಾರಿ ಪ್ರೀತಿ ಎಂಕಲ್ನ ಒಂಜಿ ಐನಾಜ್ಜಂತ ಜವನೇರ್ನ ಉಪ್ಪುನ ಜವನೇರು ಇತ್ತೆಲ ಎಂಕ್ಲೆಗ್ ಒಂಜಿ ಮಾರ್ಗದರ್ಶಕರಾದ ಯಾಪಲ ಜಾಗ್ರತೆ ಮಲ್ಪುಲೆ. ರಾಜಕೀಯ ಇನಿ ಆರು ಬೇತೆ ಇತ್ತಿಲ್ಲ, ಎಂಕಲ್ನ ರಾಜಕೀಯ ಬೇತೆ ಇತ್ತಿಲ್ಲ, ಎಂಕ್ಲೆಗ್ ವೈಯಕ್ತಿಕವಾದ ಬಾರಿ ಎಂಕ್ಲೆಗ್ ಸಪೋರ್ಟ್ ಮಲ್ತಿನ ಅಂಚಿನಾರು. ಅಂಚನೆ ಎಂಕ್ಲೆಗ್ ಎಂಕಲ್ನ ಅಮ್ಮನ ಸ್ಥಾನಡ ಆರು ಎಂಕ್ಲೆನ್ ಪೂರ ಯಾಪಲ ಒಟ್ಟಿಗೆ ಸೇರ ಒಂದು ಎಂಕ್ಲೆಗ್ ಬುದ್ಧಿ ಬನೊಂದು ಇತ್ತೇರು. ಅಂಚಿನ ಒಂಜಿ ಮಹಿಳೆ ಬೊಕ್ಕ ಇನಿ ಮೂಲು ಆರು ಬಿ ಜೆ ಪಿ ಪಕ್ಷದ ಇತ್ತಿಲ್ಲ, ಬಾಕಿ ದಕ್ಕ ಲೆಕ್ಕ ತಾರು ಪೂರಾ ಪಕ್ಷದಕ್ಕಲ್ಡಲ ಪೂರಾ ಜನಕ್ಕಲ್ಡಲ ಒಂಜಿ ಎಳಿತದ ಪಾತ್ರ ಅಂಚಿನ ಒಂಜಿ ವ್ಯಕ್ತಿತ್ವ ವಿಶೇಷ ವ್ಯಕ್ತಿತ್ವ ಎರಡು ಇತ್ತಂಡು. ಅಂಚಾದ ಇನಿ ಭಾರತೀಯ ಜನತಾ ಪಾರ್ಟಿಗೆ ಮಾತ್ರ ಅತ್ತಿ ಇಡೀ ಎಂಕಲ್ನ ತೊಕ್ಕೊಟ್ಟಿಗೆ ಒಂಜಿ ಬಾರಿ ಬೇಜಾರದ ಸಂಗತಿ. ಇಂಚಿನ ಒಂಜಿ ಪುಂಜವು ಇನಿ ಬಹುಸಂಖ್ಯಾತರಾವಡು ಅಲ್ಪಸಂಖ್ಯಾತ ಪೂರ ಲೆತ್ತದ ಪಾತ್ರದ ಒಂಜಿ ಆರ್ನ ಒಂಜಿ ಒಂಜಿ ದಿನಚರಿ ಎಡ್ಡೆ ಪೂರಾ ಎಲ್ಲ ಲೆಪ್ಪುನಂಚಿನ ಒಂಜಿ ಪಾತ್ರನಂಚಿನ ಒಂಜಿ ಎಡ್ಡೆ ಗುಣ ಆರಡ ಇತ್ತಂಡು.
ಚೆಂಬುಗುಡ್ಡೆ ರುದ್ರಭೂಮಿಯಲ್ಲಿ ಅಂತ್ಯ ಸಂಸ್ಕಾರ ನಡೆಯಿತು.